ಹೊಸ ವರ್ಷದ ಆಚರಣೆಗೆ ಗಾಂಜಾ ಪೆಡ್ಲರ್ಸ್ ಆ್ಯಕ್ಟೀವ್ ಆಗಿದ್ದಾರೆ. ರೈಲ್ವೆ ಪೊಲೀಸರ ಕಾರ್ಯಾಚರಣೆಯಲ್ಲಿ ಸಿಕ್ಕಿ ಬಿದ್ದಿದ್ದಾರೆ ಪೆಡ್ಲರ್ಸ್. ಸುಸಜ್ಜಿತ ಪ್ಯಾಕಿಂಗ್ ಮಾಡಿ ಯಾರ ಗಮನಕ್ಕೂ ಬಾರದ ಹಾಗೆ ಸಾಗಾಟವನ್ನ ಮಾಡ್ತಾ ಇದ್ರು. ಹೊಸ ವರ್ಷ ಬರ್ತಾ ಇದೆ, ಈ ಡ್ರಗ್ ಪೆಡ್ಲರ್ಸ್ಗಳೇನಿದಾರಲ್ವಾ, ಬಹಳ ಆಕ್ಟಿವ್ ಆಗಿರ್ತಾರೆ ಇವರು. ಯಾಕಂದ್ರೆ ಅವತ್ತು ನಶೆ ಲೋಕದಲ್ಲಿ ತೇಲಿಸ್ಬೇಕು ಅಂಥೇಳಿ ಸುಸಜ್ಜಿತ ಪ್ಯಾಕಿಂಗ್ ಮಾಡಿ ಯಾರ ಗಮನಕ್ಕೂ ಬರದೆ ಸಾಗಾಟ ಮಾಡ್ತಾ ಇದ್ರು. ಮಾದಕ ವಸ್ತುಗಳ ಸಾಗಾಟದ ಮೇಲೆ ಹದ್ದಿನ ಕಣ್ಣಿಟ್ಟಿದ್ರು ಪೊಲೀಸರು. ಗಡಿಗಳಲ್ಲಿ ಚೆಕ್ಪೋಸ್ಟ್ಗಳನ್ನು ಹಾಕಿ ಪೊಲೀಸರು ಚೆಕ್ಕಿಂಗ್ ಮಾಡ್ತಾ ಇದ್ರು. ಗಾಂಜಾ ಮತ್ತು ಡ್ರಗ್ ಸಪ್ಲೈ ಹಿನ್ನೆಲೆ ಎಲ್ಲ ವಾಹನಗಳ ಮೇಲೆ ತೀವ್ರ ನಿಗಾ ಇಟ್ಟಿದ್ರು. ಇದನ್ನೇ ಟಾರ್ಗೆಟ್ ಮಾಡಿಕೊಂಡು ರೈಲಿನ ಮೂಲಕ ಕೆಜಿಗಟ್ಟಲೆ ಗಾಂಜಾವನ್ನ ಸಪ್ಲೈ ಮಾಡ್ತಾ ಇದ್ರು. ವಾಹನಗಳಲ್ಲಿ ಸರಬರಾಜು ಮಾಡಿದ್ರೆ ಪೊಲೀಸರಿಗೆ ಸಿಕ್ಕಾಕೊಳ್ತೀವಿ ಅನ್ನುವಂಥ ಭಯ ಕಾಡ್ತಾ ಇತ್ತು ಇವ್ರಿಗೆ. ಇದೇ ಕಾರಣಕ್ಕೆ ರೈಲಿನ ಮೂಲಕ ನಗರಕ್ಕೆ ಗಾಂಜಾ ಸಪ್ಲೈ ಮಾಡ್ತಾ ಇದ್ರು. ಇದೀಗ ರೈಲ್ವೆ ಪೊಲೀಸರು ಬೋಗಿಗಳಲ್ಲಿ ಶೋಧ ಮಾಡಿದಾಗ ಸಿಕ್ಕಾಕೊಂಡಿದ್ದಾರೆ. ನೋಡ್ತಾ ಇದ್ದೀವಿ, ಆರೋಪಿಗಳು ಇಬ್ಬರಿದ್ದಾರೆ ನೋಡಿ, ಪೆಡ್ಲರ್ಸು. ಸುಮಾರು ಒಂದು ಕೋಟಿ ಮೌಲ್ಯದ ಗಾಂಜಾವನ್ನ ಸೀಸ್ ಮಾಡಿದ್ದಾರೆ. ಇಬ್ಬರನ್ನ ಈಗ ಬಂಧಿಸಲಾಗಿದೆ. ಈಗ ರೈಲ್ವೆಯಲ್ಲಿ ರೈಲ್ವೆ ಪೊಲೀಸರು ಹೋಗಿ ಅವ್ರನ್ನ ರೆಡ್ ಹ್ಯಾಂಡ್ ಆಗಿ ಹಿಡಿದಿದ್ದಾರೆ. ಮಾದಕ ವಸ್ತು ಸಾಗಾಟವನ್ನ ಮಾಡ್ತಾ ಇದ್ರು. ಬೇರೆ ಬೇರೆ ರಾಜ್ಯಗಳಿಂದ ಕರ್ನಾಟಕ, ಅದರಲ್ಲೂ bengaluru ಇಗೆ ತಂದು ಇಲ್ಲಿ ಮಾರ್ತಾ ಇದ್ರು. ಪೊಲೀಸರಿಗೆ ಗೊತ್ತಿತ್ತು ಈಗ ಹೊಸ ವರ್ಷ ಬರ್ತಾ ಇರೋದ್ರಿಂದಾಗಿ ಇವರು ಬಹಳ ಆಕ್ಟಿವ್ ಆಗಿರ್ತಾರೆ ಅಂಥೇಳಿ ಎಲ್ಲ ಗಡಿ ಭಾಗದ ಚೆಕ್ಪೋಸ್ಟ್ಗಳಲ್ಲಿ ನಾಕಾಬಂದಿ ಹಾಕಿದ್ರು. ಪ್ರತಿಯೊಂದು ವಾಹನವನ್ನು ಪರಿಶೀಲನೆ ಮಾಡ್ತಾ ಇದ್ರು. ಅದನ್ನು ತಿಳಿದಿವರು ರೈಲ್ವೆದಲ್ಲಿ ಸಪ್ಲೈ ಮಾಡಿಬಿಟ್ರೆ ಯಾರಿಗೂ ಗೊತ್ತಾಗಲ್ಲ ಅಂಥೇಳಿ ಅವರು ರಂಗೋಲಿ ಕೆಳಗಡೆ ನುಗ್ಗಿದ್ರೆ ಪೊಲೀಸರು ಚಾಪೆ ಕೆಳಗಡೆ ನೂಕುವಂಥವ್ರು. ಹಾಗಾಗಿ ಈಗ ಅಲ್ಲಿ ಸಾಕಷ್ಟು ರೀತಿ ಆ್ಯಕ್ಟಿವ್ ಆಗಿ ಎಲ್ಲ ಮೆಸೇಜ್ಗಳು ಕೂಡ ಪಾಸಾಗಿತ್ತು ರೈಲ್ವೆ ಪೊಲೀಸರಿಗೆ. ಖಚಿತ ಮಾಹಿತಿ ಮೇರೆಗೆ ಡ್ರಗ್ ಪೆಡ್ಲರ್ಸ್ಗಳನ್ನು ಇಬ್ಬರನ್ನು ಈಗ ವಶಕ್ಕೆ ಪಡೆದುಕೊಂಡಿದ್ದಾರೆ. ಹೆಚ್ಚಿನ ವಿಚಾರಣೆಯನ್ನು ಮಾಡ್ತಾ ಇದ್ದಾರೆ. ಸುಮಾರು ಒಂದು ಕೋಟಿ ಗಾಂಜಾ ಅಲ್ಲಿ ಪತ್ತೆಯಾಗಿದೆ. ಅಂದರೆ ರೈಲ್ವೆ ಪೊಲೀಸರಿಂದ ಬೋಗಿಗಳಲ್ಲಿ ಶೋಧ ಮಾಡುವಂಥ ಸಂದರ್ಭದಲ್ಲಿ ಆ ಬ್ಯಾಗ್ಗಳಲ್ಲಿ ಪ್ಯಾಕಿಂಗ್ ಮಾಡಿ ಸಾಗಾಟ ಮಾಡ್ತಾ ಇರೋದು ಬೆಳಕಿಗೆ ಬಂದಿತ್ತು. ಒಂದು ಕೋಟಿ ಮೌಲ್ಯದೀಗ ಸಿಕ್ಕಿದೆ. ಈ ಹಿಂದೆನೂ ಕೂಡ ಸಾಕಷ್ಟು ರೀತಿಯಲ್ಲಿ ಮಾದಕ ವಸ್ತುಗಳನ್ನು ವಶಕ್ಕೆ ಪಡೆದುಕೊಂಡಿದ್ರು. ಅದು ಗಾಂಜಾ ಆಗಿರ್ಬೋದು, ಡ್ರಗ್ಸ್ ಆಗಿರ್ಬೋದು, ಎಮ್ ಡಿ ಎಮ್ ಎ ಆಗಿರ್ಬೋದು. ಈಗ ಹೊಸ ವರ್ಷ ಬರ್ತಾ ಇರೋದ್ರಿಂದಾಗಿ bengaluru ಲ್ಲಿ ಬಹಳ ಇಂಥ ರೀತಿಯಾದಂಥ ಜಾಲ ದೊಡ್ಡ ಮಟ್ಟದಲ್ಲಿ ವ್ಯಾಪಿಸ್ತಾ ಇದೆ. ಇವರು ಬೇರೆ ಬೇರೆ ವೇಷಗಳನ್ನು ಹಾಕ್ಕೊಂಡು ನಗರಕ್ಕೆ ಕಾಲಿಡ್ತಾ ಇದ್ದಾರೆ. ನಾವು ಗಮನಿಸ್ತಾ ಇದ್ವಿ, ಫ್ಲೈಟ್ಗಳ ಮೂಲಕ ಸಪ್ಲೈ ಮಾಡ್ತಾ ಇದ್ರು ಇಲ್ಲಿಗೆ ಬಂದು. ಅದಾದ ಮೇಲೆ ಅವ್ರದ್ದೇ ವೆಹಿಕಲ್ಗಳನ್ನ ತರಿಸ್ಕೊಂಡು ಬರ್ತಾಯಿದ್ರು. ಬಟ್ ಈಗ ರೈಲ್ವೇನೂ ಕೂಡ ಬಿಡ್ತಾ ಇಲ್ಲ. ಅಲ್ಲಿ ಆದರೆ ಯಾರಿಗೂ ಗೊತ್ತಾಗಲ್ಲ ಅಂತ ಅಂದ್ಕೊಂಡಿದ್ದಾರೆ. ನಿಜಕ್ಕೂ ಇಲ್ಲಿ ಪೊಲೀಸರು ರೋಚಕವಾದಂಥ ಕಾರ್ಯಾಚರಣೆಯನ್ನು ಮಾಡಿದ್ದಾರೆ. ಜನಸಂದಣಿ ಜಾಸ್ತಿ ಇರುತ್ತೆ, ಗೊತ್ತಾಗೋದಿಲ್ಲ ಅಂಥೇಳಿ ಅಂದ್ಕೊಂಡಿದ್ರು. ಆದರೆ ಖಚಿತ ಮಾಹಿತಿ ಮೇರೆಗೆ ಹೋಗಿ ಅವರ ಬ್ಯಾಗ್ಗಳನ್ನು ಪರಿಶೀಲನೆ ಮಾಡಿದಾಗ ಪ್ಯಾಕ್ ಮಾಡಿ ಸಾಗಾಟವನ್ನು ಮಾಡ್ತಾಯಿದ್ರು. ಅಂದರೆ ಬೆಂಗಳೂರಲ್ಲಿ ತಂದು ಇಲ್ಲಿ ಬೇರೆ ಬೇರೆ ಕಡೆ ಸಪ್ಲೈ ಮಾಡುವಂತಹ ಒಂದು ಪ್ಲ್ಯಾನನ್ನು ಅವರು ಹಾಕ್ಕೊಂಡಿದ್ರು. ಇನ್ನು ಕೆಲವೊಂದಿಷ್ಟು ಪ್ರತಿಷ್ಠಿತ ಹೋಟ್ಲ್ಗಳಿಗೆ, ಪಬ್ಗಳಿಗೂ ಕೂಡ ಈ ಡ್ರಗ್ಸ್ ಸಪ್ಲೈ ಆಗ್ತಿತ್ತು ಅನ್ನುವಂಥ ಆಘಾತಕಾರಿ ಅಂಶ ಬೆಳಕಿಗೆ ಬಂದಿದೆ.
ಏನು ಹೊಸ ವರ್ಷ ಇದೆ, ಈ ನಿಟ್ಟಿನಲ್ಲಿ ಒಂದು ನಾವು ತಿಂಗ್ ಒಂದು ಡಿಸೆಂಬರ್ ಒಂದನೇ ತಾರೀಕಿಂದ ಸತತವಾಗಿ ಈ ಆ್ಯಂಟಿ ಡ್ರಗ್ಸ್ ಸ್ಕ್ವಾಡನ್ನ ಒಂದು ಸ್ವಲ್ಪ ಚುರುಕುಗೊಳಿಸಿದ್ದೀವಿ. ಅದರಲ್ಲಿ ನಾವು R P F support ತೊಗೊಂಡಿದ್ದೀವಿ ಮತ್ತು ಅವರ ಡಾಗ್ ಸ್ಕ್ವಾಡಿನ ಅದರಿಂದ ಒಂದು ಸಪೋರ್ಟ್ ತೊಗೊಂಡು ಐದು ಪ್ರಕರಣ ಇಲ್ಲಿವರೆಗೆ ನಾವು ದಾಖಲಿಸ್ಕೊಂಡಿದ್ದೀವಿ. ಇದರಲ್ಲಿ ನಮಗೆ ಏಯ್ಟಿ ಸಿಕ್ಸ್ ಕೆ ಜಿಸ್ ganja ಇಲ್ಲಿ ತನಕ ಸಿಕ್ಕಿದೆ ಟ್ರೈನಲ್ಲಿ. ಮೇನ್ಲಿ ಅಕ್ಯೂಸ್ಡ್ಗಳೆಲ್ಲರೂ ಬಂದು ಜಾರ್ಖಂಡು, ಒರಿಸ್ಸಾ, ಬಿಹಾರ್ ಕಡೆಯವರು. ಪ್ರಶಾಂತಿ ಎಕ್ಸ್ಪ್ರೆಸ್ ಗಾಡೀಲಿ ಅಲ್ಲಿಂದ ಒರಿಸ್ಸಾ ಕಡೆಯಿಂದ ಈ ಕಡೆಗೆ ಬರಬೇಕಾದ್ರೆ ಅವರು ಟ್ರೈನಲ್ಲಿ ಸಿಕ್ಬಿದ್ದಿದ್ದಾರೆ. ಇದು ಎಲ್ಲನೂ ಬರ್ತಿರೋದು ಅವ್ರು ಯಾರು ಕನ್ಸಂಪ್ಷನ್ಗಲ್ಲ, it is for sale ಅಂತಾನೆ ಹೇಳಿದ್ದಾರೆ. ಸೊ ಅದ್ರ ಮೇಲೆ ನಾವು ನಾವು ಅವ್ರದ್ದು ಸಿ ಡಿ ಆರ್ ಅದು ಇದೆಲ್ಲ ತೊಗೊಂಡು ಡೀಟೇಲ್ಸ್ ಚೆಕ್ ಮಾಡ್ತಿದ್ದೀವಿ. ಯಾರು ಕನ್ಸ್ಯೂಮರ್ಸ್ ಯಾರಿದ್ರು ಅವ್ರನ್ನ ಎನ್ಕ್ವೈರಿ ಮಾಡೋ.